ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಈಗ ನಾನು ಆ್ಯಕ್ಟರ್ ಡಾಕ್ಟರ್ ಮದುವೆ ವಿಚಾರ ಮಾತಾಡಲಿಕ್ಕೆ ಕೂತಿದ್ದೀನಿ ಸ್ನೇಹಿತರೆ. ಈಗ ನಿಮಗೆ ಆ್ಯಕ್ಟರ್ ಡಾಕ್ಟರ್ ಮದುವೆ ವಿಚಾರ ಅಂತ ಹೇಳಿದಕ್ಕೆ ನಿಮ್ಗೆ ಆಗಲೇ ಅರ್ಥವಾಗಿರಬೇಕು ಸ್ನೇಹಿತರೆ, ಇದು ಯಾರ ಮದುವೆ ಅಂತ ಹೇಳಿ. ಇದು ಮತ್ತಾರ್ದು ಅಲ್ಲ, ಬಡವ ರ್ಯಾಸ್ಕಲ್ನ ಶ್ರೀಮಂತ ಮದುವೆಯ ಬಗ್ಗೆ ಮತ್ತು ಬಡವರ ಮಕ್ಕಳು ಬೆಳಿಬೇಕು ಕಣಯ್ಯ ಅಂತ ಅಂದವನ ಕೋಟಿ ಕೋಟಿ ಲೆಕ್ಕದಲ್ಲಿ ಮದುವೆ ಆದ ಕಥೆಯ ಬಗ್ಗೆ. ಅಂದರೆ ಧನಂಜಯ, ಡಾಲಿ ಧನಂಜಯ್ ಮತ್ತು dhanyatha ಮದುವೆ ವಿಚಾರವಾಗಿ ಮಾತಾಡಲಿಕ್ಕೆ ಕೂತಿದ್ದೀನಿ ಸ್ನೇಹಿತರೆ. ನನಗೆ ಯಾತಕ್ಕೆ ಏನು ಈ ಮದುವೆ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು ಅಂತ ಹೇಳಿದರೆ, ಇದು ಬಹಳ ಅದ್ಧೂರಿ ಮದುವೆ. ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಭಾಳಷ್ಟು ಕಾಲೆಳೆತಗಳಾಗ್ತಾ ಇದೆ, ಟ್ರೋಲಿಂಗು ಎಲ್ಲ. ಕಾರಣ ಆತ ನಾನು ನಮ್ಮಂಥ ಬಡವ್ರ ಮಕ್ಕಳು ಬೆಳಿಬೇಕು ಕಣಯ್ಯ ಅಂತ ಹೇಳಿದ ಮಾತು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಅಂದರೆ ಬಡವರ ಮಕ್ಕಳು ಬೆಳಿಬೇಕು ಕಣಯ್ಯ ಅಂತ ಹೇಳಿದರೆ ಬಡವ ಬಡವನಾಗೇ ಇರಬೇಕು ಅನ್ನೋ ಅರ್ಥ ಏನಲ್ಲ. ಬಡವ ಬೆಳಿಬೇಕು ಅಂತ ಹೇಳಿದ್ರೆ ಅವನು ಆರ್ಥಿಕವಾಗಿ, ಬೌದ್ಧಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಹೀಗೆ ಸರ್ವಾಂಗೀಣವಾಗಿ ಬೆಳವಣಿಗೆ ಆಗಬೇಕು ಅನ್ನೋ ಅರ್ಥ. ಹಾಗಿರುವಾಗ ಇದನ್ನು ಯಾಕೆ ಈ ಅರ್ಥ ವಿಕಲ್ಪಕ್ಕೆ ದಾರಿ ಆಯಿತು ಅಂತ ನನಗೆ ಅರ್ಥವಾಗಲಿಲ್ಲ. ಅವನೇನು ಬಡವ್ರ ಮಕ್ಕಳು ಬೆಳಿಬೇಕು ಕಣಯ್ಯ ಅಂತ ಹೇಳಿದಕ್ಕೆ ಬಡವ್ರ ಮಕ್ಕಳು ಶ್ರೀಮಂತರಾಗಬಾರ್ದು, ಹೀಗೆ ಬಡವರಾಗಿರ್ಬೇಕು ಅಂತ ಅರ್ಥ. ಬೆಳಿಬೇಕು ಅಂತ ಹೇಳಿದ್ರೆ ಆಲ್ರೌಂಡ್ ಡೆವಲಪ್ಮೆಂಟ್, ಸರ್ವಾಂಗೀಣ ಬೆಳವಣಿಗೆ ಆಗಬೇಕು ಬಡವ್ರ ಮಕ್ಕಳು ಅಂತ. ಅಂದರೆ ಅವ್ರು ಶ್ರೀಮಂತರೇ ಆಗಬಾರ್ದು, ಅವ್ರು ಹಾಗೇ ಇರಬೇಕು, ಹೇಗಿದ್ರು ಅದೇ ರೀತಿ ಇರಬೇಕು ಅನ್ನೋ ಅರ್ಥ ಏನು ಬರೋದಿಲ್ವಲ್ಲ. ಆದರೂ ಇದು ಟ್ರೋಲಿಂಗ್ಗೆ ಅಥವಾ ಕಾಲೆಳೆತಕ್ಕೆ ಯಾತಕ್ಕೆ ಕಾರಣ ಆಗ್ತಾ ಇದೆಯೋ ನನಗೆ ಗೊತ್ತಾಗಲಿಲ್ಲ. ನಾನು ಈ ಆ್ಯಕ್ಟ್ರ್ ಬಗ್ಗೆ ಏನು ಅಂಥ ವಿಶೇಷವಾದ ಆಸ್ತಿ ಇಟ್ಕೊಂಡೇನು ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಆದರೆ ಈ ವ್ಯಕ್ತಿ ಬಗ್ಗೆ ಸ್ವಲ್ಪ ನನಗೆ ಒಂದು ಈ ಕಾರ್ನರ್ ಪಾಯಿಂಟ್ ಇದೆ, ಸಾಫ್ಟ್ ಕಾರ್ನರ್ ಇದೆ. ಯಾತಕ್ಕೆ ಅಂತ ಹೇಳಿದರೆ, ಈ ಮನುಷ್ಯನ ಬೆಳವಣಿಗೆ ಹಿನ್ನೆಲೆ ಇದೆಯಲ್ಲ, ಈತ ಹಳ್ಳಿಗಾಡಿನಿಂದ ಬೆಳ್ಕೊಂಡ್ ಬಂದಿರ್ತಕ್ಕಂಥವ್ರು ಇವತ್ತಿಗೂ ನೋಡಿ ಈ ಮಟ್ಟದಲ್ಲಿ ಇವನು ಫಿಲಮ್ ಲ್ಯಾಂಡಲ್ಲಿ ಬೆಳೆದಿದ್ರು ಕೂಡ ಅವ್ರ ಮನೆಯವರಲ್ಲೂ ಆ ಮುಗ್ಧತೆನೇ ಇದೆ ಹೊರತು ಆ ರೈತಾಪಿ ಜನಾಂಗದಲ್ಲಿ ಏನು ಅವರ ಜೀವನ ಶೈಲಿ ಇದೆಯೋ ಅದನ್ನ ಬಿಟ್ಟು ಅವರು ಏನು ಹೊರಗಡೆ ಬಂದಂಗೆ ಕಾಣಲ್ಲ, ಏನೋ ಒಂಥರ ಸ್ಕೋಪ್ ತಗೊಂಡಂಗೆ ಕಾಣಲ್ಲ. ಏನು ಆ್ಯಸ್ ಯೂಶುವಲ್ ಏನು ಒಂದು ಮುಗ್ಧತೆ ಇರುತ್ತೋ ಹಳ್ಳಿಗಾಡಿನಲ್ಲಿ ಅದೇ ರೀತಿಯಲ್ಲೇ ಅವರಿದ್ದಾರೆ ಹೊರತು ಯಾವುದೇ ಒಂದು ಸ್ಕೋಪು ಮತ್ತೊಂದು ಏನು ಅವರ ನಡವಳಿಕೆಗಳಲ್ಲಿ ಕಾಣಲ್ಲ. ಇದನ್ನ ನೆನೆಸ್ಕೊಂಡಾಗ ಆ ಒಂದು ಸ್ಥಿತಿನೇ ಇವತ್ತಿಗೂ ಮೇಂಟೈನ್ ಮಾಡ್ಕೊಂಡ್ ಬಂದಿರೋದ್ರಿಂದ ಎಲ್ಲೂ ಆ ಮೇಲ್ಮಟ್ಟದ ಎಳೆನೇ ಆಗಲಿ ಗರ್ವನೇ ಆಗಲಿ ಮತ್ತೊಂದು ಏನು ಕಾಣದೇ ಇರೋದ್ರಿಂದ ನನಗೆ ಈ ಇವರ ಫ್ಯಾಮಿಲಿ ಬಗ್ಗೆ ಮತ್ತು ಇವನು ಬೆಳೆಬಂದಿರೋ ವಾತಾವರಣದ ಬಗ್ಗೆ ಸ್ವಲ್ಪ ನನಗೆ ಒಂದೆಲ್ಲ ಒಂದು ಕಡೆ ಸಾಫ್ಟ್ ಕಾರ್ನರು ಅಷ್ಟೇ ಹೊರತು ಬೇರೆ ಇನ್ನೇನಿಲ್ಲ. ಈಗ ನೋಡಿ, ಉದಾಹರಣೆಗೆ ಕಾಲ ಬದಲಾವಣೆ ಆಗಿದೆ, ಮೊದಲಿದ್ದಂಗಿಲ್ಲ. ಹಳ್ಳಿಗಳಲ್ಲಿ ತಗೊಳ್ಳಿ, ಕೆಲಸ ಮಾಡಕ್ಕೆ ಬರ್ತಿದ್ದಂಥ ಆಳುಗಳ ಮಕ್ಕಳುಗಳೇ ಇವತ್ತು ಕೆಲಸಕ್ಕಾಗಿ ಬರ್ತಿದ್ದಂಥ ಆಳ್ ಮಕ್ಕಳುಗಳು ಮಕ್ಕಳೇ ಕೂಡ ಇವತ್ತು ಅವರು ಹೇಗೋ ಕಷ್ಟಪಟ್ಟು ವಿದ್ಯಾವಂತರಾಗಿ ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸ್ವದೇಶದಲ್ಲೂ ಕೂಡ ಒಳ್ಳೊಳ್ಳೆ ಹುದ್ದೆನಲ್ಲಿದ್ದಾರೆ. ಅಂಥ ಕಾಲದಲ್ಲಿ ನೀವು ಬಡವ್ರ ಮಕ್ಕಳು ಇದ್ದಂಗೆ ಇರಿ ಅಂದರೆ ಆಳುಗಳು ಆಳಾಗೇ ಇರಬೇಕಾಗುತ್ತೆ. ಆದ್ದರಿಂದ ಕಾಲ ಬದಲಾವಣೆ ಆಗೋಗಿದೆ. ಆಳು ಮಕ್ಕಳು ಕೂಡ ಆಳುವ ಮಕ್ಕಳಾಗಿ ಬೆಳೆಯುವಂಥ ಕಾಲ ಇದು. ಅಂದರೆ ಬೆಳೆದ ಮೇಲೆ ಯಾವುದೇ ಗರ್ವ ಅಹಂಕಾರ ಇಲ್ಲದೆ ಡೌನ್ ಟು ಅರ್ತ್ ಆಗಿ ತಾನು ಬಂದ ದಾರಿಯನ್ನು ನೆನಪು ಮಾಡಿಕೊಂಡು ತಲೆ ತಗ್ಗಿಸಿ ನಡಿಬೇಕೇ ಹೊರತು ಬೇರೆ ಇನ್ನೇನಿಲ್ಲ. ಅಷ್ಟಿದ್ರೆ ಸಾಕು. ಹಾಗನ್ಬಿಟ್ಟು ನಮ್ಮ ಆರ್ಥಿಕ ಸ್ಥಿತಿಯು ಮತ್ತು ಎಲ್ಲ ರೀತಿಯೂ ಹಿಂದೆ ಇದ್ದಂಗೆ ಇರಲಿ ಅಂತ ಯೋಚನೆ ಮಾಡೋದು ಇದು ಒಂಥರ ಫ್ಯೂಡಲಿಸ್ಟಿಕ್ ಯೋಚನೆ ಅಂತಲೇ ನನಗನ್ಸುತ್ತೆ. ಯಾವುದು ನಮ್ಮ ಒಂದು ಮನಸ್ಥಿತಿನೂ ಒಂದು ಫ್ಯೂಡಲಿಸ್ಟಿಕ್ ಆಗಿ ಒಂದು ಗುಲಾಮಿ ಮನಸ್ಥಿತಿಗೆ ಹೊರಟೋಗ್ಬಿಡುತ್ತೆ. ಯಾರಿದ್ದಂಗೆ ಇರಬೇಕು ಅಂದರೆ ಊಳಿಗೆ ಮನಸ್ಥಿತಿಗೆ ನಾವು ಯೋಚನೆ ಮಾಡ್ದಂಗೆ ಆಗುತ್ತೆ. ಅದರಲ್ಲಿ ಒಂದು ಡೆವಲಪ್ಮೆಂಟ್, ಅಭಿವೃದ್ಧಿಶೀಲತೆಯನ್ನು ನಾವು ಕಾಣೋಕ್ಕಾಗೋದಿಲ್ಲ. ಯಾತಕ್ಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ಈಗ ಅವನು ಮದುವೆ ಆಗಿರೋದು ಒಂದು ಶ್ರೀಮಂತಿಕೆ ಮದುವೆ, ಕೋಟಿ ಕೋಟಿಗಳಲ್ಲಿ ಮದುವೆ ಆಗ್ತಾ ಇದ್ದಾನೆ ಅಂತ ಹೇಳ್ತಾ ಇರೋದು ಒಂದು ಕಾರಣ. ಆದರೆ ಇಲ್ಲಿ ಒಂದು ಏನು ಅಂತ ಹೇಳಿದ್ರೆ, ಈತ ಮೊದಲೆಲ್ಲ ಒಂದು ಪ್ರಗತಿಪರವಾಗಿ ಯೋಚನೆ ಮಾಡುವ ಒಂದು ದಿಕ್ಕಿನಲ್ಲಿ ಕೆಲವೊಂದು ಸೈದ್ಧಾಂತಿಕ ಹಿನ್ನೆಲೆಯ ಮಾತುಗಳನ್ನು ಹಾಡಿದ್ರು ಇವರು. ಯಾರು? ಈ ಡಾಲಿ ಧನಂಜಯ್. ಈಗ ಒಂದಷ್ಟು ದಿನ ಅವರ ಸಿನಿಮಾಗಳು ಕೆಲವು ಏನೇನೋ ಅಪಖ್ಯಾತಿಗಳು ಉಂಟಾದಾಗ ಇವ್ರ ಪರವಾಗಿ ನಿಂತ್ಕೊಂಡಂಥವ್ರು ಕೂಡ ಸ್ವಲ್ಪ ಪ್ರಗತಿಪರರು ಅನ್ನಿಸ್ಕೊಂಡಂಥವ್ರು, ಎಡ ಸಿದ್ಧಾಂತದ ಬಗ್ಗೆ ಒಲವಿದ್ದಂಥವರೇ ಜಾಸ್ತಿ ಅವ್ರ ಜೊತೆ ಇದ್ರು. ಉದಾಹರಣೆಗೆ ಅವರ ಜಯರಾಜ್ ಸಿನಿಮಾಗೆ ಸಂಬಂಧಪಟ್ಟಂತ ಒಂದು ದೇವರ ಮೆರವಣಿಗೆಯ ಸಂದರ್ಭದಲ್ಲಿ ಏನೋ ನಮ್ಮ ಹಿಂದೂ ದೇವತೆಗಳಿಗೆ ಅವಮಾನ ಮಾಡಿದ್ರು ಅನ್ನೋ ಒಂದು ಸಂದರ್ಭಗಳಲ್ಲೂ ಕೂಡ ಈ ಥರದ ಒಂದು ಬಲಪಂಥೀಯರಿಗೂ ಎಡಪಂಥೀಯರಿಗೂ ಒಂದು ವಿಧವಾದಂಥ ಮಾತುಕತೆ, ವಾಗ್ವಾದ, ಚರ್ಚೆಗಳು ಬಿಸಿ ಬಿಸಿಯಾಗಿ ಆಗಿದ್ದು ಇದೆ. ಆ ಸಂದರ್ಭಗಳಲ್ಲಿ ಇವರು ಕಾಣಿಸಿಕೊಂಡಿದ್ದು ಎಡಪಂಥೀಯ ನಿಲುವುಗಳ ಕಡೆ ಈ ಡಾಲಿ ಧನಂಜಯ ವಾಲಿದಾನೆ ಅನ್ನೋ ರೀತಿನಲ್ಲಿ ಎಲ್ರಿಗೂ ಪೋರ್ಟ್ರೇ ಆಗಿದ್ದು, ಆ ರೀತಿನೇ ಎಲ್ರಿಗೂ ಕಾಣಿಸ್ಕೊಂಡಿದ್ದು. ಆದ್ರೆ ಇವ್ರು ನಿಜ, ನಾನು ಕೆಲವು ಸಂದರ್ಭ ಇರ್ಬೋದೇನೋ ಅಂತ ಒಂದ್ ಎರಡ್ ಮೂರು ಸಂದರ್ಭಗಳಲ್ಲಿ ಅನ್ಕೊಂಡಿದ್ದು ಸತ್ಯ ಕೂಡ. ಆದ್ರೆ ಈಗ ಅವರು ಮದುವೆ ಆಗ್ತಾ ಇರೋ ರೀತಿ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಬೇರೆ ರೀತಿ ನನಗೂ ಅನ್ಸುತ್ತೆ. ಇಲ್ಲ ಇಲ್ಲ, ಸಂಪೂರ್ಣ ಅದು ಅಸತ್ಯ, ಇಲ್ಲ ಆ ಸಂದರ್ಭಕ್ಕೆ ಸರಿಯಾಗಿ ಯಾರು ಬೆಂಬಲಿಸಿದ್ರು ಅಥವಾ ಆಯಾ ಸಂದರ್ಭಕ್ಕೆ ಹಿತವಾಗಿ ಅನುಕೂಲವಾಗಿ ವರ್ತಿಸಿದ್ದಾರೆ ಅನ್ನೋದನ್ನು ಬಿಟ್ರೆ ಅವರು ಎಡ ಸಿದ್ಧಾಂತವನ್ನೇ ಅವರು ಒಪ್ಕೊಂಡಿದ್ದಾರೆ ಅನ್ನೋದನ್ನು ನಾನು ಹೇಳಕ್ ಬರೋದಿಲ್ಲ ಈ ಸಂದರ್ಭದಲ್ಲಿ. ಯಾತಕ್ಕೆ ಅಂತ ಹೇಳಿದ್ರೆ, ಈಗ ಅವರು ಕುವೆಂಪುರವರ ಮಂತ್ರಮಾಂಗಲ್ಯದ ಪರವಾಗಿ ಒಲವಿದ್ದಂಥವ್ರು, ಎಲ್ರಿಗೂ ಅದನ್ನೇ ಮಾಡ್ಕೊಳ್ಳಿ ಅಂತ ಸಾಧ್ಯವಾದಷ್ಟು ಬೋಧಿಸೋ ಮಟ್ಟಕ್ಕೂ ಕೂಡ ಮಾತಾಡ್ತಿದ್ದಂಥವ್ರು. ಈಗ ಇವರು ಏಕಾಏಕಿ ಹೀಗೆ ಅದ್ಧೂರಿಯಾಗಿ ಶಾಸ್ತ್ರೋಕ್ತವಾಗಿ ಮದುವೆ ಆಗ್ತಾ ಇರೋದು ನೋಡಿದ್ರೆ ಏನ್ ಕಾರಣ ಇರ್ಬೋದು? ನನಗೂ ಒಂದು ಸ್ವಲ್ಪ ಈ ಡೌಟ್ ಬಂತು ಈ ಮಂತ್ರಮಾಂಗಲ್ಯದ ಬಗ್ಗೆ. ಮಂತ್ರಮಾಂಗಲ್ಯದ ಮದುವೆ ಕುವೆಂಪುರವರ ವಿಶ್ವಮಾನವದ ತತ್ವದ ಅಡಿಯಲ್ಲಿ ಬರುವಂತ ಈ ಮಂತ್ರಮಾಂಗಲ್ಯದ ಸಿದ್ಧಾಂತದ ಪ್ರಕಾರ ಮದುವೆ ಆಗ್ಬೇಕು ಅಂತ ಒಲವಿಟ್ಸ್ಕೊಂಡಿದ್ದಂಥವ್ರಲ್ಲಿ ಕೂಡ ಇವರು ಒಬ್ರು ಕೂಡ. ಅಂಥದ್ರಲ್ಲಿ ಯಾತಕ್ಕೆ ಈಗ ಆಗ್ತಾ ಇದ್ದಾರೆ ಶ್ರೀಮಂತಿಕೆ ಮದುವೆನ ಎಲ್ರಿಗೂ ಹೇಳ್ತಿದ್ದವರು ಅಂತ ಈ ಗೊಂದಲದಲ್ಲಿ ಇದ್ದಾಗ ನಾನು ಕೆಲವು ವಿಡಿಯೋಗಳನ್ನ ನೋಡಿದಾಗ ಅಲ್ಲಿ ಅವರು ಮನೆಯವರು ಮಾತಾಡ್ತಾ ಇದ್ದಂಥದ್ದು ವಾತಾವರಣಗಳು ಅವು ಇವೆಲ್ಲ ಕೇಳಿಸ್ಕೊಂಡ್ರೆ ಏನು ಯಾವ ಶೋ ಆಫ್ ಇಲ್ಲದೆ ಪಾಪ ನೇರವಾಗಿ ರಿಯಾಲಿಟಿಯಾಗಿ ಮಾತಾಡ್ತಾ ಇದ್ರು. ಅವ್ರ ಫ್ಯಾಮಿಲಿಯವರೆಲ್ಲ ಪಾಪ ಮುಗ್ಧರಾಗಿ ಮಾತಾಡ್ತಾ ಇದ್ರು. ಅವರು ನಮ್ಮ ಒತ್ತಾಯಕ್ಕೆ, ನಮ್ಮ ಒತ್ತಾಯಪೂರ್ವಕವಾಗಿ ಈ ರೀತಿ ಸಂಪ್ರದಾಯಬದ್ಧವಾಗಿ ಆಗ್ತಾ ಇದ್ದಾನೆ, ನಾವೆಲ್ಲ ಇಲ್ಲದೆ ಹೋದ್ರೆ ಇವನು ಬೇರೆ ರೀತಿಯಲ್ಲಿ ಆಗ್ಬೇಕು ಅಂತಿದ್ದ ಅನ್ನೋ ರೀತಿ ಅವ್ರ ಬಾಯಿಂದ ಬಂದದ್ದನ್ನು ನಾನು ಕೇಳಿಸ್ಕೊಂಡಾಗ ಇರ್ಬೋದು ಅಂತ ಅನ್ನಿಸ್ತು. ಯಾತಕ್ಕೆ ಅಂತ ಹೇಳಿದ್ರೆ ಅವರಲ್ಲಿ ಎಲ್ಲೂ ಒಂದು ಅಂತ ಶೋ ಆಫ್ ರೀತಿಯಲ್ಲಿ ಅವ್ರ ನಡವಳಿಕೆಗಳಲ್ಲಿ ಎಲ್ಲೂ ಕಾಣಿಸೋದಿಲ್ಲ. ಯಾಕೆಂದ್ರೆ ಈ ಸಿದ್ಧಾಂತವನ್ನ ಇವರು ಮಂತ್ರಮಾಂಗಲ್ಯ ಸಿದ್ಧಾಂತ ಇವೆಲ್ಲ ಪ್ರಗತಿಪರ ಧೋರಣೆ ಇಟ್ಕೊಂಡು ಯೋಚನೆ ಮಾಡುವಂಥ ಚಿಂತನೆಗಳನ್ನ ಇಟ್ಕೊಂಡಿರ್ತಕ್ಕಂಥವ್ರು ಈ ಸಡನ್ ಆಗಿ ಹಿಂಗೆ ಆಗ್ಬೇಕು ಅಂತ ಅಂದಾಗ ಎಲ್ಲೋ ಅವ್ರ ಮನಸ್ಸಲ್ಲಿ ಏನಾಗಿದೆ ಅಂದ್ರೆ ತಂದೆ ತಾಯಿಗಳ ಒತ್ತಾಯ, ಬೆಳೆದ ಪರಿಸರ, ಸಂಬಂಧಗಳು, ಬಂಧಗಳು, ತೀರಾ ಹತ್ರದಲ್ಲಿ ಚಿಕ್ಕಪ್ಪತಿರೋ ದೊಡ್ಡಪ್ಪತಿರೋ ಬಂಧು ಬಳಗ ಹತ್ರದಲ್ಲಿರ್ತಕ್ಕಂಥವ್ರನ್ನೆಲ್ಲರೂ ಬೇಸರ ಮಾಡಿ ಅವ್ರಿಗೆ ಒಂದು ನೋವು ಕೊಟ್ಟು ನಾನು ಈ ರೀತಿ ಆಗೋ ಬದಲು ಅವರ ಒಂದು ಆಸೆ ಅನ್ನೋದು ಇರ್ತದಲ್ಲ ಪ್ರತಿಯೊಂದು ಒಂದು ಕುಟುಂಬದಲ್ಲಿ. ಈಗ ನಾನು ಎಷ್ಟೇ ಇದಾಗಿ ಬೆಳೆದ್ರು ನನ್ನದೇ ಆದಂಥ ವೈಯಕ್ತಿಕವಾದ ನಿಲುವು ಸಾವಿರ ಇದ್ರೂ ಕೂಡ ಎಲ್ಲಿ ಈ ಸಂವೇದನಾಶೀಲ ಮನಸ್ಥಿತಿ ಇರುತ್ತೋ ಅವರು ಎಲ್ಲದಕ್ಕೂ ಕೂಡ ಸ್ಪಂದನೆ ಮಾಡಲಿಕ್ಕೆ ಹೋಗ್ತಾರೆ. ಆ ಸ್ಪಂದಿಸುವ ಸಂದರ್ಭದಲ್ಲಿ ತಂದೆ ತಾಯಿ ಮಾತುಗೂ ಎಲ್ಲರ ಮಾತುಗೂ ಒಂದಷ್ಟು ಬೆಲೆ ಕೊಡೋಣಪ್ಪ, ಅವ್ರ ಮನಸ್ಸು ನೋಯಿಸೋದು ಬೇಡ ಅನ್ನೋ ಒಂದು ಮನಸ್ಸಿಗೆ ಒಂದು ರೀತಿಯಲ್ಲಿ ಕೆಲಸ ಮಾಡುತ್ತೆ ಈ ಒಂದು ಸಂವೇದನಾಶೀಲತೆ. ಆ ರೀತಿಯಾಗಿ ಇವರು ಈ ಸಂಪ್ರದಾಯಬದ್ಧವಾದಂಥ ಈ ಶಾಸ್ತ್ರೋಕ್ತವಾದಂಥ ಮದುವೆಗೆ ಒಪ್ಕೊಂಡಿದ್ದಾರೆ ಅಂತ ನನ್ನ ಭಾವನೆ. ಇನ್ನು ಎರಡನೇ ವಿಚಾರಕ್ಕೆ ಬಂದರೆ ಅಗ್ನಿಕುಂಡ ಅಂದರೆ ಕೊಂಡ ಆಯುವಂಥದ್ದು. ಈ ಹಿಂದೂ ಸಿದ್ಧಾಂತವನ್ನು ಬೈತಿದ್ದಂಥವ್ರು ಇದನ್ನ ಕೊಂಡ ಆಯೋ ಪದ್ಧತಿ ಯಾವುದು, ಇದು ಹಾಗೆ ಹೀಗೆ ಅಂತೆಲ್ಲ ಕೆಲವರು ಎತ್ತಿದ್ದಾರೆ. ಇದು ಲಿಂಗಾಯತ ಪಂಥದಲ್ಲಿ, ವೀರಶೈವ ಪಂಥದಲ್ಲಿ ಬರೋದಿಲ್ಲ, ಇದೆಲ್ಲ ಹಿಂದೂ ಧಾರ್ಮಿಕತೆಯನ್ನ ಬೈತಿದ್ದಂಥವ್ರು, ವಿರೋಧಿಸ್ತಿದ್ದಂಥವ್ರು ಇದನ್ನೆಲ್ಲ ಮಾಡೋದು ಎಷ್ಟು ಸರಿ ಅನ್ನೋ ಮಟ್ಟಿಗೂ ಕೂಡ ಕೆಲವು ಕಡೆ ಕಾಲೆಳಿತಿದ್ದಂಥದ್ದು, ವಿರೋಧ ಮಾಡ್ತಿದ್ದಂಥದ್ದು ಕಂಡು ಬಂತು. ಯಾಕೆಂದ್ರೆ ಇದು ತೋಳ ಹಳಗ್ ಬಿದ್ದಾಗ ಆಳ್ಗೊಂದು ಕಲ್ಲು ಅಂತಾರಲ್ಲ ಹಾಗೆ ಇವ್ರು ಅಂತಿದ್ದದ್ದು ಹಾಗೆ, ಈಗ ನಡ್ಕೊಳ್ತಿರೋದು ಹೀಗೆ. ಇಂಥ ಸಂದರ್ಭದಲ್ಲಿ ಕೇಳೋದು ಸಹಜ ಕೂಡ, ಹಾಗೆ ಕೇಳ್ತಾ ಇದ್ದಾರೆ. ಅದಕ್ಕೆ ಇವರು ಉತ್ತರವಾಗಿ ಇದು ಜನಪದ ಸಂಪ್ರದಾಯದ ಪ್ರಕಾರ ಇರುವಂಥದ್ದು ಹಾಗೆ ಹೀಗೆ ಅಂತ ಹೇಳಿದರೆ ಇದಂತೂ ಸುಳ್ಳು. ಜನಪದ ಅಂದ್ರೆ ಏನು? ಜನಗಳು ರೂಢಿಗತವಾಗಿ ನಡ್ಸ್ಕೊಂಡು ಪರಂಪರೆಯಿಂದ ನಡ್ಸ್ಕೊಂಡು ಬಂದಿರತಕ್ಕಂಥದ್ದು ಜನಪದ. ಹಿಂದೂ ಸಂಪ್ರದಾಯ ಅಂದ್ರೆ ಏನು? ಅದು ಒಂದು ಹಿಂದೂ ಸಂಪ್ರದಾಯ ಅನ್ನೋದು ಜೀವನ ಶೈಲಿ, ಅದು ಕೂಡ ಪರಂಪರೆಯಿಂದ ಜೀವನ ಶೈಲಿಯಾಗಿ ಬೆಳೆದು ಬಂದಿರತಕ್ಕಂಥದ್ದು, ಎರಡು ಒಂದೇ. ಅವ್ರು ಕೊಡೋ ಉತ್ತರಗಳು ನನಗೇನಂತ ಸರಿ ಕಾಣಲ್ಲ. ಒಟ್ಟಿನಲ್ಲಿ ಅವರು ಸಂಪ್ರದಾಯಬದ್ಧವಾಗಿ ಪರಂಪರೆ ಮತ್ತು ಶಾಸ್ತ್ರೋಕ್ತವಾಗಿ ಹೇಗೆ ನಡೆದು ಬಂದಿದೆಯೋ ಆ ರೀತಿಯಲ್ಲಿ ನಡ್ಕೊಂಡು ಆಗ್ತಾ ಇರೋದಂತೂ ಸತ್ಯ. ಇದಕ್ಕೆ ವೈಯಕ್ತಿಕವಾಗಿ ಅವ್ರಿಗೆ 100ಕ್ಕೆ 100 ಡಾಲಿ ಧನಂಜಯನಿಗೆ ಇಷ್ಟ ಇದೆಯೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವ್ರ ಮನೆಯವರ ಅವರ ಬೆಳೆದ ವಾತಾವರಣದ ಒತ್ತಾಯ ಒತ್ತಾಸೆ ಇದ್ರ ಮೇಲೆ ಅವರು ನಿರ್ಧಾರ ಅವಲಂಬಿತ ಆಗಿ ಅಭಿಪ್ರಾಯನ ಬದಲಾಯಿಸ್ಕೊಂಡು ಆಗ್ತಾ ಇರ್ಬೋದು ಅಂತ ನನಗಾದರೂ ಅನಿಸುತ್ತೆ ಈ ಸಂದರ್ಭದಲ್ಲಿ. ಇನ್ನು ಇದ್ರ ಜೊತೆಗೆ ಮತ್ತೊಂದು ವಿವಾದ ರೂಪದಲ್ಲಿ ಅಥವಾ ವಿವಾದ ಅನ್ನೋದಕ್ಕಿಂತ ಒಂದು ಅಪಸವ್ಯ ಬೇರೆ ರೀತಿಯಲ್ಲಿ ಮಾತುಗಳು ಕೇಳಿಬರೋದೇನು ಅಂದರೆ, ಈ ಗಂಡು ಹೆಣ್ಣು, ಈಗ ಪ್ರಗತಿಪರ ಧೋರಣೆ ಇಟ್ಕೊಂಡಿರ್ತಕ್ಕಂಥವ್ರು ಇವರು ಗಂಡು ಹೆಣ್ಣು ಸಮಾನರು ಅಂತ ಟ್ರೀಟ್ ಮಾಡುವಂಥವ್ರು. ಇಂಥ ಕಾಲದಲ್ಲೂ ಕೂಡ ಇವರು ಹೆಣ್ಣಿನ ಕೈನಲ್ಲಿ ತನ್ನ ಕಾಲನ್ನ ಮುಟ್ಟಿಸ್ಕೊಂಡು ಸಣ್ಣ ನಮಸ್ಕಾರ ಕಾಲಿಗೆ ಬೀಳಿಸ್ಕೊಳ್ಳುವಂಥದ್ದು, ಸಣ್ಣ ಮಾಡಿಸ್ಕೊಳ್ತಕ್ಕಂಥದ್ದು ಎಷ್ಟು ಸರಿ, ಯಾವ ರೀತಿ ಇದು ಸಮಂಜಸ, ಎಷ್ಟರ ಮಟ್ಟಿಗೆ ಇದು ನ್ಯಾಯ ಅನ್ನೋ ಮಟ್ಟಕ್ಕೆ ಎತ್ತಿದ್ದಾರೆ. ನಾನು ಆ ಸನ್ನಿವೇಶನ ವಿಡಿಯೋಗಳಲ್ಲಿ ನೋಡಿದೆ. ಆತ ಬೇಡ ಅಂತ ಹೇಳಿದ್ರು ಕೂಡ ಸುತ್ತ ಇರೋರೆಲ್ಲ ಸಂಪ್ರದಾಯ ಶಾಸ್ತ್ರೋಕ್ತವಾಗಿ ಮಾಡ್ಕೋಬೇಕು ಅಂತೇಳಿ ಬಲವಂತ ಮಾಡೋದ್ರಿಂದ ಕೊನೆಗೆ ಅವನು ಒಪ್ಕೊಳ್ತಾನೆ. ಒಂದು ಆತನಿಗೂ ಸ್ವಲ್ಪ ಮುಜುಗರ ಇದೆ, ಮಾಡಿಸ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ನಮ್ಗೇನು ಹೆಂಗ್ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಆಕೆ dhanyatha ಡಾಕ್ಟರ್ ಹುಡುಗಿ ಕಾಲು ಮುಟ್ಟಿ ನಮಸ್ಕಾರ ಮಾಡ್ಕೊಂಡ ಮೇಲೆ ಕೊನೆಯಲ್ಲಿ ಇವನು ಕೂಡ ಆಕೆ ಕಾಲ್ಗೆ ಒಂದ್ಸರಿ ಕೈಲಿ ಮುಟ್ಟಿ ನಮಸ್ಕಾರ ಮಾಡ್ಕೊತಾನೆ. ಅಂದ್ರೆ ನಾನು ಮಾಡ್ಕೊಂಡು ಈ ರೀತಿ ನಾನು ಕಾಲು ಮುಗಿಸ್ಕೊಂಡಿದ್ದು ಒಂದು ರೀತಿಯಲ್ಲಿ ಊಳಿಗಮಾನ್ಯ ಪದ್ಧತಿ ಟೈಪು, ಇದು ಅಸಮಾನತೆ ಧೋರಣೆ, ಆದ್ರಿಂದ ಇದು ಸರಿಯಲ್ಲ ಅಂತ ಅವನ ಮನಸ್ಸಿಗೆ ತಟ್ಟಿದ್ರಿಂದಲೇ ಅವನು ಮತ್ತೆ ಆಕೆಯ ಕಾಲಿಗೆ ನಮಸ್ಕಾರ ಒಂದ್ಸರಿ ಮಾಡ್ಕೋತಾನೆ. ಇದನ್ನೆಲ್ಲ ನೋಡಿದ್ರೆ ಎಲ್ಲೋ ತನಗೆ ವೈಯಕ್ತಿಕವಾಗಿ 100ಕ್ಕೆ 100 ಇಷ್ಟವಿಲ್ಲದೆ ಇದ್ರೂ ಒಂದು ಕಟ್ಟುಪಾಡಿಗೆ ಬೆಳೆದಂಥ ವಾತಾವರಣದ ಮನೆಯವರ, ಕುಟುಂಬದವರ, ಹಿತೈಷಿಗಳ, ಬಂಧುಗಳ ಕಟ್ಟುಪಾಡಿಗೆ ಆಗುವಂಥ ಸಂದರ್ಭಗಳು ಎಷ್ಟೋ ಸಂದರ್ಭಗಳಲ್ಲಿ ಬರುತ್ತೆ, ಅದು ಇಲ್ಲ ಅಂತಲ್ಲ. ಎಷ್ಟೋ ಸಂದರ್ಭದಲ್ಲಿ ಈಗ ಉದಾಹರಣೆಗೆ ನಾನೇ ನನ್ನ ಮಗನ ಮದುವೆನ ನಾನು ಸರಳವಾಗಿ ಮಾಡಬೇಕು ಅನ್ನೋ ಭಾವನೆ ಇತ್ತು. ಅದನ್ನು ನಾನು ಹೆಣ್ಣೂರ್ ಮನೆ ಮುಂದೆನೂ ಹೇಳಿದಾಗಲೂ ಕೂಡ ಅವರು ಇಲ್ಲ ಇಲ್ಲ ಅವರೇ ಒಪ್ಪಲಿಲ್ಲ. ಈಗ ಅವ್ರಿಗೆ ಖರ್ಚು ಉಳೀತಿತ್ತು ಅಂಥದ್ರಲ್ಲಿ ಅವರೇ ಒಪ್ಪಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಅವರೊಂದು ಕಾರಣ ಹೇಳಿದ್ರು, ನಮ್ಮ ಮನೆಯಲ್ಲಿ ಇದೇ ಮೊದಲನೇ ಮದುವೆ, ನಾವು ಇದನ್ನು ಅದ್ದೂರಿಯಾಗಿ ಮಾಡಬೇಕು ಅಂತ ನಮಗೆ ಭಾಳ ಮನದ ಭಾಳ ಆಸೆ ಅಂತೆಲ್ಲ ಅಯ್ಯ ತುಂಬ ಆಸೆ ಇದೆ, ಅದನ್ನ ಇಟ್ಕೊಂಡಿದ್ದೀವಿ, ಅದು ಈಡೇರಲೇಬೇಕು ಅಂತೇಳಿ ಅವರು ಇಷ್ಟಪಟ್ಟರು. ಆಗ ನಾವೇನು ಮಾತಾಡೋಕ್ಕಾಗಲ್ಲ, ನಾವು ಬೇಡ ಅನ್ನೋಕ್ಕಾಗಲ್ಲ. ಯಾಕೆಂದರೆ ಕೆಲವರು ಮನಸ್ಸು ನೋಯಿಸಿ ನಾವು ಮಾಡುವಂಥದ್ದು ಏನು ಇರಲ್ಲ. ಒಂದು ಇಬ್ಬರು 100ಕ್ಕೆ 100 ಪರಸ್ಪರ ಒಪ್ಪಿಗೆಯಿಂದ ನಡಿಬೇಕಾದಂಥ ಕಾರ್ಯಗಳಿವೆಲ್ಲ. ಸ್ವಲ್ಪ ಒಬ್ಬ ಅವ್ರಿಗೂ ಸರಿ ಬೇರೆ ರೀತಿ ಮಾಡಬೇಕು ಅಂತ ಅವ್ರಿಗೆ ಮನಸ್ಸಿದ್ದಾಗ ನಾವು ಅವ್ರ ಮನಸ್ಸು ನೋಯಿಸಿ ನಾವು ಮಾಡೋಕ್ಕೂ ಆಗಲ್ಲ. ಯಾಕೆಂದರೆ ಇವತ್ತು ಹೆಣ್ಣುಗಳು ಸಿಗದೇ ಇರುವಂಥ ಕಾಲದಲ್ಲಿ ಹೆಣ್ಣವ್ರು ಹೇಳೋದಕ್ಕೂ ನಾವು ಬೆಲೆ ಕೊಡಬೇಕಾಗತ್ತೆ. ಇವೆಲ್ಲ ಪ್ರತಿಯೊಬ್ಬರು ವೈಯಕ್ತಿಕವಾಗಿ ಅವ್ರವ್ರ ಜೀವನದಲ್ಲಿ ಕೆಲವು ಅನಿವಾರ್ಯತೆಗಳು ಉಂಟಾಗ್ತವೆ, ಒತ್ತಡಗಳು ಬರ್ತವೆ. ಇದ್ರ ಜೊತೆಗೆ ಇನ್ನೊಂದು ಅಪಸ್ವರ ಏನು ಕೇಳಿ ಬಂದದ್ದು ಅಂತ ಹೇಳಿದ್ರೆ, ಇವರು 7 ಸ್ಟಾರ್ ಹೋಟ್ಲಲ್ಲಿ ಕೂತ್ಕೊಂಡು ಪ್ರೆಸ್ ಮಾಡ್ತಾರೆ, ಪ್ರೆಸ್ ಮಾಡಿ ಮದುವೆಗೆ ಆಮಂತ್ರಣ ಕೊಡ್ತಾರೆ ಎಲ್ರಿಗೂ. ಬರೀ VVIPಗಳಿಗೇನೆ 3-4 ತಿಂಗಳಿಂದ ಇನ್ವಿಟೇಷನ್ಗಳು ಕೊಟ್ಕೊಂಡು ಕೂತ್ಕೊಂಡ್ರು, ಜನಸಾಮಾನ್ಯರಿಗೆ ಕೊಡಲಿಲ್ಲ ಅನ್ನುವಂಥ ಒಂದು ಮಾತನಾಡ್ತಾರೆ ರಾಜಕಾರಣಿಗಳು, ಫಿಲಮ್ ಸ್ಟಾರ್ಗಳು, ಮತ್ತು ಹೊರ ರಾಜ್ಯದ ಫಿಲಮ್ ಸ್ಟಾರ್ಗಳ ಜೊತೆಲಿ ಕೆಲಸ ಮಾಡಿದಂಥವ್ರಿಗೆ ಇಂಥ VVIPಗಳಿಗೆ ಮಾತ್ರ ಕೊಟ್ಕೊಂಡು ಕಾಲಹರಣ ಮಾಡಿದ್ರೆ ಹೊರತು ತನ್ನನ್ನು ಬೆಳೆಸಿದಂಥ ಬಡಬಗ್ಗರು, ಸಾಮಾನ್ಯ ಜನ ಇದಾರಲ್ಲ, ಕೆಳ ಮಧ್ಯಮ ವರ್ಗದವರು, ಇಂಥವ್ರೆಲ್ರೂ ಇವರು ನೋಡಲಿಲ್ಲ, ಅವರೇ ಇವ್ರನ್ನ ದುಡ್ಡು ಕೊಟ್ಟು ಸಿನಿಮಾ ನೋಡಿ ಬೆಳೆಸಿರ್ತಕ್ಕಂಥದ್ದು ಅನ್ನೋ ಮಾತನ್ನು ಕೂಡ ಹೇಳ್ತಾರೆ. ಆದರೆ ಒಂದು ನಾನು ಹೇಳೋದು ಅಂತ ಹೇಳಿದ್ರೆ, ಈಗ ಎಲ್ಲರೂ ಬೆಳೆಸಿದ್ದಾರೆ ಸತ್ಯ. ಈಗ ಮೇಲ್ಮಟ್ಟದಲ್ಲಿರ್ತಕ್ಕಂಥ ರಾಜಕಾರಣಿಗಳೇ ಆಗಲಿ, ಹೈ ಲೆವೆಲ್ ಸೂಪರ್ಫಿಷಿಯಲ್ ಜನವೇ ಆಗಲಿ, ಇವ್ರನ್ನೆಲ್ಲ ಬೆಳೆಸಿಲ್ಲ. ಒಬ್ಬ ಬಡವ ಕೆಳ ಮಧ್ಯಮ ವರ್ಗದವನು, ಕೂಲಿ ಮಾಡುವಂಥವನಿಂದ ಹಿಡಿದು ಜನಸಾಮಾನ್ಯರೇ ಇವ್ರನ್ನ ದುಡ್ಡು ಕೊಟ್ಟು ಸಿನಿಮಾ ನೋಡಿ ಬೆಳೆಸಿರ್ತಕ್ಕಂಥದ್ದು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ, ಸತ್ಯವಾದ ಮಾತು. ಆದರೆ ಈ ಕರ್ನಾಟಕದಲ್ಲೇ ತಗೊಂಡ್ರು ಕೂಡ ಅಂಥ ಜನಸಾಮಾನ್ಯರು ಎಷ್ಟು 4-5 ಕೋಟಿ ಇದ್ದಾರೆ. 4-5 ಕೋಟಿಗೂ ಅವ್ರು ಹೋಗಿ ಹೇಳಲಿಕ್ಕಾಗುತ್ತಾ? ಯಾವ ರೀತಿ ಹೇಳಲಿಕ್ಕೆ ಸಾಧ್ಯ? ಈ ಮಾಧ್ಯಮಗಳ ಮೂಲಕ ಬನ್ನಿ ಮದುವೆಗೆ ಅಂತೇಳಿ ಒಂದು ಆಹ್ವಾನವನ್ನು ಕೊಡ್ಬೋದು, ಅಭಿಮಾನ ಇರ್ತಕ್ಕಂಥವ್ರು ಹೋಗ್ಬೋದು, ಹೋಗುವಂಥದ್ದು ಇದು ಸಹಜ. ಈ ವಾದವನ್ನು ನಾನು ಒಪ್ಕೊಳ್ಳಲ್ಲ. ಈಗ ಒಂದು ಆಹ್ವಾನವನ್ನು ಯಾವ್ದಾದ್ರು ಒಂದು ಮಾಧ್ಯಮದ ಮೂಲಕ ಕೊಡುವಂಥದ್ದು ಸರಿ, ಆ ಕೊಟ್ಟಂಥ ಜಾಗ ಒಂದು 7 ಸ್ಟಾರ್ ಹೋಟ್ಲು ಅವು ಇವು ಅನ್ನುವಂಥದ್ದನ್ನ ಅವೆಲ್ಲ ಅಪ್ರಸ್ತುತವಾದಂಥದ್ದು. ಏನೋ ಆಗದಂಥವ್ರು ಆಗ ಹೊಲದ ಗಂಡನ ಮೊಸರು ಕಲ್ಲು ಅನ್ನುವಂಗೆ ಇಲ್ಲದೆ ಇರೋದನ್ನೆಲ್ಲ ಸುಮ್ಮನೆ ಅಸಂಬದ್ಧವಾಗಿ ಹುಡುಕ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ಇಂಥವೆಲ್ಲ ಇದು ಮಾಡುವಂಥದ್ದು. ಆಮೇಲೆ ಶ್ರೀ ಇಷ್ಟೊಂದು ಕೋಟೆಗಳಲ್ಲಿ ಮದುವೆ, ನಿಜವಾಗಿ ಹೇಳ್ಬೇಕು ಅಂತಂದ್ರೆ ಇಷ್ಟು ಜನ ಅವ್ರ ಮನಸ್ಸಿನಲ್ಲಿ ನಾನು ಹೇಳೋದು, ತುಂಬ ಜನ ಫಿಲಮ್ ಸ್ಟಾರ್ಗಳು ಮದುವೆ ಆಗಿದ್ದಾರೆ. ಅಭಿಮಾನಿಗಳಿಗೆ, ಎಲ್ಲ ಜನಗಳು, ಸಾಮಾನ್ಯ ಜನಗಳಿಗೆಲ್ಲ ಊಟ ಮಾಡ್ಕೊಂಡು ಹೋಗಲಿ ಅಂತ ಪ್ರೀತಿಯಿಂದ ಮಾಡಿಸಿರ್ತಕ್ಕಂಥವ್ರು ತುಂಬ ಕಡಿಮೆ, ತುಂಬ ಕಡಿಮೆ. ಅಂಥ ಸಂದರ್ಭದಲ್ಲಿ ಒಂದು ದೊಡ್ಡದಾಗೆ ವ್ಯವಸ್ಥೆ ಮಾಡಬೇಕಾಗುತ್ತೆ. ಅಷ್ಟು ದೊಡ್ಡದಾಗಿ ವ್ಯವಸ್ಥೆ ಮಾಡಿದಾಗ ವಿಪರೀತ ಹೇರಳವಾಗಿ ಖರ್ಚು ಬೀಳುತ್ತೆ, ಅದು ಸಹಜ ಕೂಡ. ಆದರೆ ಇನ್ನೊಂದು ಸ್ವಲ್ಪ ಇವ್ರ ದುಡ್ಡನ್ನ ಒಂದು ಅದ್ದೂರಿತನನ ಕಡಿಮೆ ಮಾಡ್ಬೋದಾಗಿತ್ತು ಅನ್ನೋದೊಂದು ಬಿಟ್ಟರೆ, ಇಷ್ಟು ದೊಡ್ಡ ಜನಸಂಖ್ಯೆಯಲ್ಲಿ 30-40 ಸಾವಿರ ಜನ ಸೇರ್ಕೊಳ್ಳುವಂಥ ಸಂದರ್ಭದಲ್ಲಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಬೇಕಾದ್ರೆ ಮಿನಿಮಮ್ ಖರ್ಚುಗಳು ಆಗೇ ಆಗುತ್ತೆ. ಒಂದು ಸ್ವಲ್ಪ ಅದ್ದೂರಿತನ ಕಡಿಮೆ ಮಾಡ್ಬೋದಾಗಿತ್ತು. ಅಷ್ಟನ್ನ ಹೇಳ್ಬೋದನ್ನು ಬಿಟ್ಟರೆ ಇನ್ನೇನು ಹೇಳೋದಕ್ಕಾಗಲ್ಲ. ಯಾಕೆಂದರೆ ಆತನ ಮನಸ್ಸಿನಲ್ಲೂ ನೋಡಿ, ಆತ ಜನಸಾಮಾನ್ಯರು ಅಭಿಮಾನಿಗಳು ಬಂದಂಥವರು ಮೇಲೆ ಯಾರಾದ್ರೂ ಎಳೆದು ಬಿಸಾಕಿದ್ರೆ ಅವ್ರನ್ನ ಆ ಸಂದರ್ಭದಲ್ಲಿ ಬಂದು ಮಾತಾಡ್ಸ್ಕೊಂಡು ಹೋಗೋದಕ್ಕೆ ಅವಕಾಶ ಕೊಡದೇ ಇದ್ದಂಥ ಸಂದರ್ಭದ ರಿಸೆಪ್ಷನಲ್ಲಿ ಆ ಲೇಡಿ ಬೌನ್ಸರ್ ಮೇಲೆ ಗಲಾಟೆ ಮಾಡಿದ್ದಾನೆ. ಅದೆಲ್ಲ ಕಾಣಿಸುತ್ತೆ. ಅಂದರೆ ಆತನಿಗೆ ಅಭಿಮಾನಿಗಳ ಬಗ್ಗೆ, ಜನಸಾಮಾನ್ಯರ ಬಗ್ಗೆನೂ ಕೂಡ ಒಂದು ಪ್ರೀತಿ ಒಲವಿರೋದು, ಅವ್ರನ್ನ ಎಳೆದು ಬಿಟ್ಟಾಕಿದ್ದು ಕೂಡ ಅವನು ಆಕ್ಷೇಪಣೆ ಮಾಡ್ತಾನೆ, ಬೈತಾನೆ ಅವ್ರಿಗೆ. ಇದನ್ನೆಲ್ಲ ನಾವು ಕಾಣ್ಬೋದು ವಿಡಿಯೋದಲ್ಲಿ. ಅಂತಂದ್ರೆ ಆತನಿಗೆ ಒಂದು ಕಮಿಟ್ಮೆಂಟ್ ಇದೆ, ಆಂತರ್ಯದಲ್ಲಿ ಒಂದು ಏನೋ ಒಂದು ಪಾಸಿಟಿವ್ನೆಸ್, ಒಂದು ಒಳ್ಳೆಯ ಚಿಂತನೆಯನ್ನ ಇಟ್ಕೊಂಡಿದ್ದಾನೆ ಅಂತ ನಾವು ಹೇಳ್ಬೋದು. ಆಮೇಲೆ ನನಗೆ ಇನ್ನೊಂದು ಥರನಾದ ಯೋಚನೆ ಏನಪ್ಪ ಬಂತು ಅಂದರೆ, ಈತ ನಾನು ಕಂಡಾಗೇನೆ ಒಂದು 5-6 6-7 ಸಿನಿಮಾಗಳು ಕನ್ನಡದಲ್ಲಿ ಮಾಡಿರ್ತಕ್ಕಂಥದ್ದು ನನಗೆ ಗಮನಕ್ಕೆ ಬಂದಿರತಕ್ಕಂಥದ್ದು. ಅದರಲ್ಲೂ ಒಂದೆರಡು ಮೂರು ಪ್ರೊಡ್ಯೂಸ್ ಮಾಡಿದ್ದಾರೆ. ಇಷ್ಟರಲ್ಲೇ ಇವರಷ್ಟು ದುಡ್ಡು ಸಂಪಾದನೆ ಮಾಡಿದ್ರೆ ಎಲ್ಲಿಂದ ಬಂತು ಇಷ್ಟೊಂದು ದುಡ್ಡು, ಏನಪ್ಪ ಇದು ಅನ್ನೋ ಮಟ್ಟಕ್ಕೆ ನಾವು ಲೆಕ್ಕ ಹಾಕಿದಂಥ ಸಂದರ್ಭದಲ್ಲಿ ನನಗೆ ಹೊಳೆದದ್ದೇನು ಅಂದರೆ, ಇವರು ಕನ್ನಡಕ್ಕಿಂತ ಹೆಚ್ಚಾಗಿ ತಮಿಳು, ತೆಲುಗಲ್ಲಿ ಜಾಸ್ತಿ ಮಾಡ್ತಾ ಇದ್ದಾರೆ. ಈ ತೆಲುಗಲ್ಲಿ ಕನ್ನಡಕ್ಕಿಂತ 2ರಿಂದ 3-4 ಪಟ್ಟಷ್ಟು ಜಾಸ್ತಿ ಹಣವನ್ನು ಕೊಡ್ತಾರೆ ಅಂತ ಕೇಳಿದ್ದೀನಿ ಬೇರೆ ಬೇರೆ ಸಂದರ್ಭಗಳಲ್ಲಿ. ಮತ್ತು ಬೇರೆ ಸೌಕರ್ಯಗಳು ತುಂಬ ಚೆನ್ನಾಗಿದೆ ಅಂತ ಹೇಳಿ ಆ ರೀತಿಯಲ್ಲಿ ದುಡ್ಡು ಇವ್ರಿಗೆ ಆಗಿದೆ ಅಂತ ಅನ್ಕೋತೀನಿ. ಒಟ್ಟಿನಲ್ಲಿ ಏನೇ ಆಗಲಿ, ಸ್ವಂತ ದುಡ್ಡನ್ನ ಖರ್ಚು ಮಾಡಿ ನಾಲ್ಕು ಜನಕ್ಕೆ ಊಟ ಹಾಕಿಸಿ ಜನಸಾಮಾನ್ಯರೆಲ್ಲ ಕರೆದು ಮಾಡ್ಕೊಂಡಿದ್ದಾರೆ. ಒಂದು ರೀತಿ ತೀರಾ ದುಂದಾಯ್ತೇನೋ ಅಂತ ಒಂದೊಂದ್ಸರಿ ಅನಿಸುತ್ತೆ. ಒಂದೊಂದ್ಸರಿ ಯೋಚನೆ ಮಾಡಿದಾಗ ಈ ದುಂದು ಅನಿವಾರ್ಯವಾಗ್ಬೋದು, ಅಂದರೆ ದುಂದು ಸ್ವಲ್ಪ ಕಡಿಮೆ ಮಾಡ್ಬೋದಾಗಿತ್ತು ಅನ್ನೋದು ಬಿಟ್ಟರೆ ಆಗುವಂಥ ಖರ್ಚು ಈ ದೊಡ್ಡ ಮಟ್ಟದಲ್ಲಿ ಮಾಡಿದಾಗ ಹಾಗೆ ಆಗುತ್ತೆ. ಒಟ್ಟಿನಲ್ಲಿ ಇವರು ಬೆಳೆದ ರೀತಿ ನೋಡೋದೇ ಆದರೆ, ಆತ ಒಬ್ಬ ಮೂಲತಃ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಆಗಿರುವಂಥವನು. ಆ ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಕೆಲಸವನ್ನು ಬಿಟ್ಟು, ಇನ್ಫೋಸಿಸ್ ಇದ್ದು ಆ ಕೆಲಸವನ್ನು ಬಿಟ್ಟು ಬಂದು ನಂತರ ರಂಗಾಯಣ ಸೇರಿಕೊಂಡು ಹಿಂಗೆ ಥಿಯೇಟರ್ ಚಟುವಟಿಕೆಗಳಲ್ಲಿ ಭಾಗವಹಿಸಿ.
ನಾಟಕ ರಂಗದಿಂದ ತನ್ನ ಕಲೆಯನ್ನು, ನಟನಾ ಕೌಶಲ್ಯವನ್ನು ಕಟ್ಟಿಕೊಂಡು ಬಂದು ಸಣ್ಣ ಮಟ್ಟದಿಂದ ಬೆಳೆದು ಈ ಮಟ್ಟಕ್ಕೆ ಹೋಗಿರ್ತಕ್ಕಂಥವನು, ಇನ್ನೂ ಆ ಸಣ್ಣ ಮಟ್ಟದ ಜನಗಳ ಬಗ್ಗೆ ಒಂದು ಒಲವಿರಿಸ್ಕೊಂಡಿರ್ತಕ್ಕಂಥದ್ದು ಒಂದು ಪಾಸಿಟಿವ್ ನೇಚರ್ ಆಟಿಟ್ಯೂಡ್ ಅಂತಲೇ ನನಗನ್ಸೋದು ಸ್ನೇಹಿತರೆ. ಈಗ ನಾವು ಈ ರೀತಿ ತಪ್ಪುಗಳನ್ನು ಹುಡ್ಕೊಂಡು ಹೋದರೆ ಎಲ್ಲರ ಮೇಲೂ ಹುಡುಕ್ಬೋದು, ಯಾರ ಮೇಲೆ ಹುಡುಕಕ್ಕಾಗಲ್ಲ, ಎಲ್ಲರ ಮೇಲೂ ಹುಡುಕ್ಬೋದು. ಯಾಕೆ ಅಂದರೆ ನಾವು ಎಲ್ಲನೂ ಅದು ಬೇರೆ ದೃಷ್ಟಿಯಿಂದ ಯೋಚನೆ ಮಾಡೋ ಬದಲು ಒಂದು ಸಮಚಿತ್ತವಾಗಿ ಯೋಚನೆ ಮಾಡಿದಾಗ ಎಲ್ಲವೂ ಹೊಳೆಯುತ್ತೆ. ಯಾಕೆ ಅಂತಂದರೆ ನಾನೇನು ಒಂದು ದಿವಸನೂ ಈ ಡಾಲಿ ಧನಂಜಯನ್ ನೋಡೋ ಇಲ್ಲ, ಮತ್ತೊಂದಿಲ್ಲ. ನಾವು ಓದುವಂಥದ್ದು, ಕೇಳುವಂಥದ್ದು, ನೋಡುವಂಥದ್ದು, ಇದನ್ನೆಲ್ಲ ಒಂದು ಚಿಂತನೆ ಮಂಥನ ಮಾಡಿದಾಗ ನನಗನ್ಸೋದನ್ನು ತಮ್ಮ ಈ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹಬ್ತಾ ಇರೋದನ್ನು, ಈ ಪ್ರಚಲಿತ ವಿಚಾರಗಳ ಬಗ್ಗೆ ನಾನು ಒಂದಷ್ಟು ಚಿಂತನೆ ಮಾಡಿದಾಗ ನನಗೆ ಹೊಳೆದದ್ದನ್ನು ತಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಆ ಕಾರಣದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನೇ ಆಗಲಿ, ಅನ್ಸಿದ್ದು ತಪ್ಪೋ ಸರಿಯೋ ನನಗೆ ಅನ್ಸಿದ್ದನ್ನು ನೇರವಾಗಿ ತಮಗೆ ಹೇಳಿದ್ದೀನಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ನಮಸ್ಕಾರ, ಒಳ್ಳೆಯದಾಗಲಿ, ಟೇಕ್ ಕೇರ್.